Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ammನವರ ಒಂದು ದಿವ್ಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಮೊದಲಿಗೆ ನೀವು ತಾಯಿಯಲ್ಲಿ ನಂಬಿಕೆಯನ್ನು ಇಡಬೇಕು. ಯಾಕಂತಂದರೆ ನಮಗೆ ನಂಬಿಕೆ ಇದ್ರೇ ಮಾತ್ರನೇ ಒಂದು ನಮಗೆ ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಅದರಿಂದ ನಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುವಂಥದ್ದು. ಮನಸ್ಸಿನಲ್ಲಿ ಕೆಲಸ ಆಗತ್ತಾ ಆಗೋದಿಲ್ವಾ ಅನ್ನೋ ಒಂದು ಗೊಂದಲವನ್ನು ಇಟ್ಕೊಂಡು ನೀವು ಮಂತ್ರವನ್ನು ಹೇಳಿದರೆ ಯಾವುದೂ ಏನು ಪ್ರಯೋಜನ ಅನ್ನುವಂಥದ್ದು ಆಗೋದಿಲ್ಲ. ಈ ಒಂದು ಮಂತ್ರವನ್ನು ನೀವು ಯಾವ ರೀತಿಯಾಗಿ ಹೇಳಬೇಕು ಅಂತಂದರೆ, ಮೊದಲಿಗೆ varahi ammನ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಳ್ಬೇಕು. ನಿಮ್ಮದು ಕೋರ್ಟಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಯಾವುದೇ ಒಂದು ಕೆಲಸ ನಿಮ್ಮದು ಆಗೋದಿದ್ರು, ಯಾವುದು ಬೇಕಾದಕ್ಕೂ ಸಹ ಈ ಒಂದು ಮಂತ್ರ ಅನ್ನುವಂಥದ್ದು ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಳ್ಬೇಕು. ನೀವು ಅದಕ್ಕೆ ತಕ್ಕಂಗೆ ಎಷ್ಟು ದಿನಗಳಲ್ಲಿ ನಿಮಗೆ ಆ ಕೋರಿಕೆ ಅನ್ನೋದು ಆಗಬೇಕು. ಇದನ್ನು ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದನ್ನು ಯಾರಿಗೂ ಸಹ ಹೇಳಬಾರ್ದು, ಗುಟ್ಟಾಗಿಯೇ ಇಟ್ಕೊಳ್ಬೇಕು. ಏನಂತಂದರೆ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ಏನೇ ಒಂದು ಕೋರಿಕೆ ಇರುತ್ತಲ್ವ, ಆ ಕೋರಿಕೆಯನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು. ನೀವು ಮಂತ್ರದ ಉಚ್ಚಾರಣೆಯನ್ನು ಎಷ್ಟು ದಿನಗಳ ಕಾಲ ಮಾಡ್ತೀರ ಅನ್ನೋದನ್ನು ಸಹ ಯಾರ ಜೊತೆಗೂ ಕೂಡ ಶೇರನ್ನು ಮಾಡ್ಕೊಳ್ಬಾರ್ದು. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಿದರೂ ಸಹ ನಡೀತದೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ. ಇದಕ್ಕೇನು ನಿಮಗೆ ಮಡಿಬೇಕು, ಮೈಲ್ಗೆ ಬೇಕು, ಉಪವಾಸ ಇರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ರಾತ್ರಿ ಮಲಗೋದಕ್ಕೆ ಮುಂಚೆ ಮೊದಲಿಗೆ ನೀವು ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ತಾಯಿಗೆ ನಿಮ್ಮ ಒಂದು ಕಷ್ಟ ಏನಿದೆ, ನಿಮ್ಮ ಕೋರಿಕೆ ಏನಿದೆ, ಅಮ್ಮ ನಾನು ನಿನ್ನ ಮುಂದೆ ಈ ರೀತಿಯಾಗಿ ನನ್ನ ಕಷ್ಟ ಅನ್ನುವಂಥದ್ದಿದೆ, ಈ ರೀತಿಯಾಗಿ ನನ್ನ ಒಂದು ಕೋರಿಕೆಯನ್ನು ನಿನ್ನ ಪಾದದಡಿಲಿ ಇಡ್ತಾ ಇದ್ದೀನಿ, ಇದಕ್ಕೆ ಏನೇ ಒಂದು ಸಮಸ್ಯೆ ಬಂದ್ರೂ ಕೂಡ ತಾಯಿ ಭೂಮಿಯ ಅಡಿಯಲ್ಲಿದ್ದರೂ ಕೂಡ ಆ ಒಂದು ಸಮಸ್ಯೆಯನ್ನು ಮೆಟ್ಟಿ ಹೊರಗಡೆ ತೆಗೆಯುವಂಥ ತಾಯಿ ಅಂತಲೇ ಹೇಳಬಹುದು. ಹಾಗಾಗಿ ನೀವು ನಿಮ್ಮ ಒಂದು ಕೋರಿಕೆಯನ್ನು ತಾಯಿ ಮುಂದೆಗೆ ಹೇಳ್ಕೊಳ್ಬೇಕು. ಏನೇ ಒಂದು ಕೋರಿಕೆ ಅನ್ನುವಂಥದ್ದು ಇರಬಹುದು, ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ಇಷ್ಟು ದಿನಗಳ ಕಾಲ ನಾನು ಹೇಳ್ಕೊಳ್ತೀನಿ, ಇಷ್ಟು ಸಮಯ ಅಂದರೆ ನೀವು 3 ಬಾರಿ ಹೇಳ್ಕೊಳ್ತೀರಾ, 5 ಬಾರಿ ಹೇಳ್ಕೊಳ್ತೀರಾ, 9 ಬಾರಿ, 11 ಬಾರಿ, ನಿಮಗೆ ಯಥಾಶಕ್ತಿ ಎಷ್ಟು ಬಾರಿ ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಆ ಒಂದು ಮಂತ್ರವನ್ನು ನಾನು ಪ್ರತಿನಿತ್ಯ ಇಷ್ಟು ದಿನಗಳ ಕಾಲ ಇಷ್ಟು ಟೈಮ್ಸ್ ಹೇಳ್ತೀನಿ ಅಂತೇಳಿ ಮೊದಲಿಗೆ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿದ ನಂತರದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ಪ್ರಾರಂಭವನ್ನು ಮಾಡಬೇಕು.
ನೀವು ಮಧ್ಯದಲ್ಲಿ ಯಾರಿಗೂ ಸಹ ನಾನು ಈ ರೀತಿಯಾಗಿ ಹೇಳ್ಕೊಳ್ತಾ ಇದ್ದೀನಿ ಅಂಥೇಳಿ ನೀವು ಯಾರಿಗೂ ಕೂಡ ಒಂದು ಕೂಡ ಆ ಗುಟ್ಟನ್ನು ನೀವು ಬಿಟ್ಕೊಡ್ಬಾರ್ದು. ಆದರೆ ಕೆಲಸ ಆದ ನಂತರದಲ್ಲಿ ನೀವು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಬಹುದು. ಕೆಲಸ ಆಗೋದಕ್ಕೆ ಮುಂಚೆ ನೀವು ಮಂತ್ರದ ಮಧ್ಯದಲ್ಲಿ ಯಾರಿಗೂ ಸಹ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ನಿಮ್ಮ ಮನಸ್ಸಿನ ಒಂದು ಕೋರಿಕೆಯನ್ನು ತಾಯಿ varahi ammana ಮುಂದೆ ಇಟ್ಟು ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಕೆಲಸ ಆಗುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಸಿಕ್ಕೇ ಸಿಗುತ್ತೆ. ಮದುವೆದಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ನಿಮ್ಗೇನು ಸಮಸ್ಯೆ ಇದೆಯೋ, ಹಣಕಾಸಿಂದಾಗಿರ್ಬೋದು, ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆಯನ್ನು ತಾಯಿ ಎದುರುಗಡೆ ಹೇಳಿಕೊಂಡು ನೀವು ಅದಕ್ಕೆ ತಕ್ಕನಾದಂಥ ಒಂದು ಈ ಮಂತ್ರ ಇರುತ್ತೆ, ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿಕೊಂಡು ತಾಯಿ ಹತ್ರಕ್ಕೆ ನೀವು ಕೇಳ್ಕೊಳ್ಬೇಕು. ತಾಯಿ ನಿಮಗೆ ಅದನ್ನು ಅತಿ ಶೀಘ್ರವಾಗಿ ನೀವೇನು ಒಂದು ಇಷ್ಟು ದಿನಗಳ ಕಾಲ ಅಂಥೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಆ ಸಂಕಲ್ಪ ಮುಗಿಯುವಷ್ಟೊತ್ತಿಗೆ ನಿಮ್ಮ ಕಾರ್ಯ ಅನ್ನುವಂಥದ್ದು ಸಿದ್ಧಿ ಅನ್ನುವಂಥದ್ದು ಆಗುತ್ತೆ. ತುಂಬ ದೊಡ್ಡ ದೊಡ್ಡ ಕೋರಿಕೆಗಳನ್ನ ಇಟ್ಕೊಂಡಾಗ ನೀವು ಆ ಥರ ಕೋರಿಕೆಗಳನ್ನ ಇಟ್ಕೊಂಡ್ರೆ 45 ದಿನ 48 ದಿನಗಳ ಕಾಲ ನೀವು ತಾಯಿಯ ಮುಂದೆ ಕೇಳ್ಕೊಳ್ಬೇಕಾಗುತ್ತೆ. ಕೋರಿಕೆಗಳು ಚಿಕ್ಕದಾಗಿತ್ತು ಅಂತಂದರೆ ಟೈಮಿಂಗ್ಸ್ ಕೂಡ ಚಿಕ್ಕದಾಗಿಯೇ ಬೇಗನೆ ಜರುಗುವಂಥದ್ದು. ಹಾಗಾಗಿ ನೀವು ತಾಯಿಯನ್ನು ಮೊದಲಿಗೆ ನಂಬಬೇಕು. ನಮ್ಮ ಹಿರಿಕರು ಮುಂಚೆ ಹೇಳ್ತಾ ಇದ್ದರು, ಮಂತ್ರದಿಂದ ಮಾವಿನಕಾಯಿನ ಆರಾಮಾಗಿ ಉದುರಿಸಬಹುದು. ಮತ್ತು ಇನ್ನೊಂದು ಏನಂತಂದರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂಥ ಒಂದು ಮಾತು 100ಕ್ಕೆ 100ರಷ್ಟು ನಿಜ. ಯಾವುದೇ ಒಂದು ಕೆಲಸವನ್ನು ಮಾಡಿದಾಗೂ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಅದರ ಪ್ರತಿಫಲ ಅನ್ನುವಂಥದ್ದು ನಮಗೆ ಖಚಿತವಾಗಿ 100ಕ್ಕೆ 100% ಇರುವಂಥದ್ದು. ಹಾಗಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಮೊದಲಿಗೆ ನಂಬಿಕೆಯನ್ನು ಇಡಬೇಕು. ತದನಂತರದಲ್ಲಿ ಶ್ರದ್ಧಾ ಭಕ್ತಿಯಿಂದ ಆ ಒಂದು ಏನು ನಾವು ಕೆಲಸವನ್ನು ಕೈಗೊಂಡಿರ್ತೀವೋ ಅದನ್ನು ಕಂಪ್ಲೀಟ್ ಅನ್ನುವಂಥದ್ದನ್ನು ಮಾಡ್ಕೊಳ್ಬೇಕು. ಖಂಡಿತವಾಗ್ಲೂ varahi ammana ಒಂದು ಆಶೀರ್ವಾದದಿಂದ ನಿಮ್ಗೆ ಎಂಥದ್ದೇ ಒಂದು ಕಠಿಣ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಿ. ಖಂಡಿತವಾಗ್ಲೂ ನೀವು varahi ammana ಮೊದಲಿಗೆ ನಂಬಿದ್ರೆ ಮಾತ್ರನೇ ನಿಮಗೆ ಕೆಲಸ ಅನ್ನುವಂಥದ್ದು ಆಗುವಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೀವು varahi ammana ಮನಸಾರೆ ಒಂದು ರೀತಿಯಲ್ಲಿ ಸ್ಮರಣೆಯನ್ನು ಮಾಡ್ಕೊಳ್ಳಿ. ತದನಂತರದಲ್ಲಿ ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾರೆ. 100ಕ್ಕೆ 100ರಷ್ಟು ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯಿಂದ ನೀವು ಆಚೆ ಬರೋದಕ್ಕೆ ತಾಯಿ varahi ammane ನಿಮಗೆ ದಾರಿಯನ್ನು ತೋರಿಸ್ತಾರೆ, ಇದು ಖಚಿತ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಅನ್ನೋದು ಈ ರೀತಿಯಾಗಿ ಬರ್ತಾ ಇದೆ. ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಅಂದೇ ಅಂದಿನಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಅಂದೇ ಅಂದಿನಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಅಂದೇ ಅಂದಿನಿ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಕೊಳ್ಬೇಕು. ಎಷ್ಟು ದಿನಗಳ ಕಾಲ ಹೇಳ್ತೀರ ಅನ್ನೋದನ್ನು ಸಹ ತಾಯಿಯಲ್ಲಿ ಕೇಳಿಕೊಂಡು ಖಂಡಿತವಾಗಲೂ ನಿಮ್ಮ ಕೆಲಸ 100ಕ್ಕೆ 100ರಷ್ಟು ಆಗೋವಂಥದ್ದು. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ದು ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಆ ಸಮಸ್ಯೆಯಿಂದ ನೀವು ಆಚೆ ಬರೋದಕ್ಕೆ ಸಹಾಯ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋ ಕೂಡ ನೀವು ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡುತ್ತಾರೆ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye.